ಪ್ರಿಯ ವೀಕ್ಷಕರೇ, alemarimanasu motivation Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದನ್ನು ನಾವು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಅರಕೆರೆ ಗ್ರಾಮ ಪಂಚಾಯಿತಿ ಹತ್ರ ಇದ್ದೀವಿ. ಇಲ್ಲಿ ಈ ದಿನ ಬಂದಿರೋ ಉದ್ದೇಶ ಏನಪ್ಪ ಅಂತಂದರೆ, ಇಲ್ಲಿಯ ಪಂಚಾಯಿತಿ ಅಧ್ಯಕ್ಷರಾದಂಥ ಮಂಜುನಾಥ್ರವರ ಹೆಗ್ಗಳಿಕೆ ಬಗ್ಗೆ ತಮಗೆ ಪರಿಚಯ ಮಾಡಿಕೊಡೋದಕ್ಕೆ. ಏನಪ್ಪ ಅವರ ಹೆಗ್ಗಳಿಕೆ ಅಂದರೆ, ಗ್ರಾಮದಲ್ಲಿ ಪೈಪ್ಲೈನ್ ಕೆಟ್ಟೋದ್ರೆ ಅವರೇ ಪೈಪ್ಲೈನ್ ವರ್ಕರ್ ಥರ, ಪ್ಲಂಬರ್ ಥರ ನಿಂತ್ಕೊಂಡು ಕೆಲಸ ಮಾಡಿ ಜನಗಳಿಗೆ ನೀರು ನಿರ್ವಹಣೆ ಮಾಡ್ತಾರೆ, ನೀರುಗಂಟಿ ಕೆಲಸ ಮಾಡ್ತಾರೆ. ಮತ್ತು ಬಚ್ಚಲ್ಗೆ ಸಿಕ್ಕಾಕೊಂಡು ಕಟ್ಕೊಂಡಿದ್ರೆ ಸಿಲ್ಟು, ಪೌರ ಕಾರ್ಮಿಕರು ಇಲ್ಲದೇ ಇದ್ರೆ ಇವರೇ ನಿಂತ್ಕೊಂಡು ಬಚ್ಚಲ ಗುಂಡಿಲಿ ಕಸ ಎತ್ತಿ ಹೊರಗಡೆ ಹಾಕ್ತಾರೆ. ಅಂದರೆ ಪೌರ ಕಾರ್ಮಿಕರ ಕೆಲಸವನ್ನು ಇವರೇ ಮಾಡ್ತಾರೆ. ಅಂದರೆ ನಾನು ಪಂಚಾಯಿತಿ ಅಧ್ಯಕ್ಷ ಅನ್ನುವಂಥ ಹಮ್ಮು ಬಿಮ್ಮು ಯಾವುದೇ ಇಲ್ಲದೆ ನಿಜವಾದ ಜನಸೇವಕರಂತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಇವರ ವೃತ್ತಿಯನ್ನು, ಇವರ ಹೆಗ್ಗಳಿಕೆಯನ್ನು ಪತ್ರಿಕೆಗಳಲ್ಲಿ ಓದಿದ್ವಿ. ಇಂಥವ್ರನ್ನ ನಾವು ನನ್ನ ಚಾನಲ್ ಮೂಲಕ ವೀಕ್ಷಕರಿಗೂ ಪರಿಚಯ ಮಾಡಿಸ್ಬೇಕು, ಇದು ನಾಲ್ಕಾರು ಜನಗಳಿಗೆ ಪ್ರೇರಣೆ ಆಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಅವರನ್ನು sandarshana ಮಾಡಲು ಈ ದಿನ ಅರಕೆರೆ ಪಂಚಾಯಿತಿ ಹತ್ರ ಬಂದಿದ್ದೀವಿ. ವೀಕ್ಷಕರೇ, ಇದೇ ಪಂಚಾಯಿತಿ ಅಧ್ಯಕ್ಷರ ಹಾಲ್ ಇಲ್ಲಿ ಎದುರುಗಡೆ ಕೂತಿದಾರಲ್ಲ, ಇವರೇ ಮಂಜುನಾಥ್ ಅಂತ ಪಂಚಾಯಿತಿ ಅಧ್ಯಕ್ಷರು. ಇವ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ತಮ್ಮ ಹೆಸರು sir?
M K Manjunath sir.
ತಮ್ಮ ಪರಿಚಯ ಮಾಡ್ಕೊಳ್ಳಿ.
M K Manjunath, Mandya Koppalu.
ಜೋರ ಮಾತಾಡಿ ಸ್ವಲ್ಪ.
M K Manjunath, Mandya Koppalu, Srirangapatna taluk.
Mandya Koppalu ನಿಮ್ಮ ಸ್ವಂತ ಗ್ರಾಮ.
ಸ್ವಂತ ಗ್ರಾಮ.
ನೀವು ಹಾಲಿ ಯಾವ ಹುದ್ದೆಯಲ್ಲಿರೋದು ಸರ್?
ನಾನು ಅರಕೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿದ್ದೀನಿ.
ಅರಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಅಧ್ಯಕ್ಷರಾಗಿದ್ದೀನಿ.
ನಮಗೆ ನಿಮ್ಮ ಹುದ್ದೆ ಮುಖ್ಯ. ನಾವಿಲ್ಲಿ ಬಂದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ,
ಹಾಂ, ಹೇಳಿ ಸರ್.
ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂಥವ್ರು ತಾವು MLAಗಿಂತಲೂ ಹೆಚ್ಚು ಅಂತ ಕೆಲವು ಕಡೆ ಆಡ್ತಾರೆ, ಏನೋ ಆದಂಗೆ.
ಹಾಂ ಹಾಂ
ಅಂಥ ಸಂದರ್ಭದಲ್ಲಿ, ಅಂಥ ಕಾಲದಲ್ಲಿ ಪತ್ರಿಕೆಯಲ್ಲಿ ಬಂದಿತ್ತು, ಪ್ರಜಾವಾಣಿ ಪತ್ರಿಕೆಯಲ್ಲಿ.
ಹೌದು.
ಏನಂತ, ನೀರಿಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ನೀರ್ಗಂಟೆಯಾಗಿ ಕೆಲಸದವ್ರು ಇಲ್ಲದೆ ಇವರೇ ನೀರ್ಗಂಟೆಯಾಗಿ ಕೆಲಸ ಮಾಡ್ತಾರೆ.
ಹ್ಞೂ
ಚರಂಡಿಗಳಲ್ಲಿ ಸಿಲ್ಟ್ ಕಟ್ಕೊಂಡ್ರೆ ಪೌರ ಕಾರ್ಮಿಕರ ಜೊತೆ ಇವರು ಕೂಡ ತಾವು ಪೌರ ಕಾರ್ಮಿಕರು ಅನ್ನೋ ರೀತಿ ಕೆಲಸ ಮಾಡ್ತಾರೆ, ಪಂಚಾಯಿತಿ ಅಧ್ಯಕ್ಷರು ಅನ್ನೋದನ್ನು ಮರೆತು ಅಂತ ಸುದ್ದಿ ಬಂದಿತ್ತು.
ಹಾಂ ಹೌದು ಸರ್.
ಇಂಥ ಕಾಲದಲ್ಲೂ ಈ ಥರದವ್ರು ಇದಾರಲ್ಲ, ಇಂಥವ್ರು ಸಮಾಜಕ್ಕೆ ಎಕ್ಸ್ಪೋಸ್ ಆಗಬೇಕು, ನಾಲ್ಕು ಜನಕ್ಕೆ ತಿಳಿಬೇಕು. ಇದು ನೀವು ಮಾಡುವಂಥ ಕೆಲಸ ಸಮಾಜಕ್ಕೆ ಗೊತ್ತಾದರೆ ಬೇರೆಯವ್ರಿಗೂ ಪ್ರೇರೇಪಣೆ ಆದರೆ ಇನ್ನೂ ಒಳ್ಳೇದಾಗುತ್ತೆ. ಪ್ರಜ್ಞೆ ಬರುತ್ತೆ, ರಾಜಕೀಯ ಪ್ರಜ್ಞೆ, ಸಾಮಾಜಿಕ ಪ್ರಜ್ಞೆ ಬೆಳೆಯುತ್ತೆ ಅನ್ನೋದು ನಮ್ಮ ಉದ್ದೇಶ. ಆ ಉದ್ದೇಶಕ್ಕಾಗಿ ನಾನು ಬಂದು ಇವತ್ತು ನಿಮ್ಮನ್ನ ಸಂದರ್ಶನ ಮಾಡ್ತಾ ಇದ್ದೀನಿ ಸರ್. ಸರ್, ನೀವು ಅಧ್ಯಕ್ಷರಾಗಿ ಯಾತಕ್ಕೆ ನೀವು ನೀರ್ಗಂಟಿ ಕೆಲಸದ ಥರ ನೀರ್ಗಂಟಿಯಾಗಿ ಮಾಡಬೇಕು, ಮತ್ತು ಚರಂಡಿಗಳು ಕಟ್ಕೊಂಡಾಗ ಪೌರ ಕಾರ್ಮಿಕರ ಥರ ಪೌರ ಕಾರ್ಮಿಕರ ಕೆಲಸ ಮಾಡಬೇಕು?
ಸರ್, ನಾನೊಬ್ಬ ಅಧ್ಯಕ್ಷನಾಗಿ, ಒಬ್ಬ gramapanchayath ಸದಸ್ಯನಾಗಿ ನಾನು ಈಗಾಗಲೇ ಮೂರನೇ ಬಾರಿ ಎಲೆಕ್ಟ್ ಆಯ್ಕೆ ಆಗಿದ್ದೀನಿ.
ಜ್ವರ ಮತ್ತೆ
ಜೊತೆಗೆ ಆಯ್ಕೆಯಾದಂಥ ಸಂದರ್ಭದಲ್ಲಿ ನಾನು ಕುಗ್ರಾಮ ಮಂಡ್ಯ ಕೊಪ್ಪಳ ಗ್ರಾಮದಲ್ಲಿ ನಾನು ಮೊದಲನೇ ಬಾರಿಗೆ ಆಯ್ಕೆಯಾದೆ. ಆಯ್ಕೆಯಾದಾಗ ನನಗನ್ನಿಸ್ತಿತ್ತು, ಎಲ್ಲೋ ಜನಕ್ಕೆ ಹತ್ತಿರವಾಗಿ ನಾನು ಕೆಲಸ ಮಾಡಿದಾಗ ನನ್ನ ಇಷ್ಟಪಡ್ತಾರೆ ಮತ್ತು ನಾನು ಸಮಾಜಕ್ಕೆ ಬರೀ ಲೀಡರ್ಶಿಪ್ ಆಗಿ ಕೆಲಸ ಮಾಡಬಾರ್ದು, ಸೇವೆ ಮಾಡುವ ಅನ್ನೋ ಮನೋಭಾವ ಬರಬೇಕು ಅಂತ ಮಾಡ್ಕೊಂಡು ಬಂದೆ. ನನ್ನ ಗ್ರಾಮದ ಜನ ಈಗ ಮೂರನೇ ಬಾರಿ ನನ್ನ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನನ್ನ ಎಲ್ಲ ನನ್ನ ಕ್ಷೇತ್ರದ ಶಾಸಕರು ಸಹ ನನ್ನ ಅಧ್ಯಕ್ಷ ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಪಕ್ಷಭೇದ ಮರೆತು ಎಲ್ಲರೂ ಸಹ ನನಗೆ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ನನ್ನ ಏನು 26 ಜನ ನನ್ನ gramapanchayath ನಲ್ಲಿ ಸದಸ್ಯರುಗಳಿದ್ದಾರೆ. ಈ ಒಂದು ಸದಸ್ಯರಲ್ಲಿ ನನ್ನ ಈಗಾಗಲೇ 8 ತಿಂಗಳಿನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷನಾದ ಮಾಣೆಯಿಂದ ನಾವು ಒಂದು ಧ್ವಜಸ್ತಂಭ ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ವು. ಅದಾದ್ಮೇಲೆ ಸ್ವಚ್ಛತೆ ಕಾರ್ಯ ನನ್ನ ಗ್ರಾಮದಲ್ಲಿ ಏನ್ ಮಾಡ್ತಿದ್ದೆ ಅದೇ ಕೆಲಸ ನನ್ನ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಬೇಕು, ಜನರ ಅದನ್ನು ಇಷ್ಟಪಟ್ಟು ನನ್ನ ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಪ್ರಾರಂಭ ಮಾಡಿದೆ. ಸ್ವಚ್ಛತೆ ಮಾಡುವಾಗ ಅವ್ರ ಜೊತೆ ನಾವು ಹೋಗೋದು, 6 ಗಂಟೆಗೆ ಜೊತೆಗೆ ಬರೋದು, ಅವ್ರ ಜೊತೆಲೆ ನಾವು ಜೊತೆಲೆ ಅವ್ರ ಜೊತೆನೇ ಇರೋದು. ಅಂದಾಗ ನನ್ನ ಸಹ ವಾರ್ಡ್ಗೆ ಹೋದಾಗ ಎಲ್ಲ ಸದಸ್ಯರು ಅವ್ರ ಜೊತೆ ಪಾಲ್ಗೊಳ್ತಿದ್ರು. ನಮ್ಮ ಎಲ್ಲ ನೌಕರರುಗಳ ಜೊತೆ ಅವರು ಪಾಲ್ಗೊಳ್ಳೋರು. ಅವ್ರ ಜೊತೆ ಒಬ್ಬ ನನ್ನ ವಾರ್ಡ್ ಆ ಬ್ಲಾಕ್ ಸದಸ್ಯರು ಮನೆಗಳೇ ಊಟ ತಿಂಡಿ ಮಾಡ್ಕೊಂಡು, ಅಲ್ಲೆಲ್ಲ ಮುಖಂಡರುಗಳ ಮನೇಲಿ ಊಟ ತಿಂಡಿ ಮಾಡ್ಕೊಂಡು, ಆ ನಮ್ಮ ನೌಕರರುಗಳಿಗೂ ಅಲ್ಲೇ ಊಟ ತಿಂಡಿ ಒಂದು ಕೊಡಿಸುವಂತ ವ್ಯವಸ್ಥೆ ಮಾಡ್ಕೊಂಡು ಸ್ವಚ್ಛತೆಗೆಲ್ಲ ಪೂರ್ಣ ಪ್ರಮಾಣದ ಒಂದು ಸಹಕಾರ ಕೊಡ್ತಾ ಬಂದ್ರು.
ಸರಿ ಸರ್, ನೀವು ಇದು ಮೂರನೇ ಸರಿ ಆಯ್ಕೆ ಆಗಿರೋದು ಅಂತ ಹೇಳ್ತಾ ಇದ್ದೀರಿ. ಮೂರನೇ ಸರಿ ಆಯ್ಕೆ ಆಗಿರೋದ್ರಿಂದ ನಿಮಗೆ ರಾಜಕೀಯ ಅನುಭವ ಸಾಕಷ್ಟು ಇದೆ.
ಇದೆ.
ಆದರೆ ನನ್ನ ಪ್ರಶ್ನೆ ವೈಯಕ್ತಿಕವಾಗಿ ಏನು ಅಂತಂದರೆ, ನೀವು ಮೂರನೇ ಸರಿ ಆಯ್ಕೆ ಆಗ್ತಾ ಇರೋದ್ರಿಂದ ಎಲ್ಲ ಕಾರ್ಯದಕ್ಷತೆ ನಿಮಗೆ ಅರಿವಿದೆ ಅಲ್ವಾ?
ಹೌದು ಹೌದು
ಆ ನಿಮ್ಮ ಕಾರ್ಯ ಕರ್ತವ್ಯ ಎಲ್ಲ ನಿಮಗೆ ನೆನಪಿದೆ.
ಹೌದು.
ನೀವು ಅಧ್ಯಕ್ಷರಾಗಿ ಹೇಳಿ ಮಾಡಿಸ್ಬೇಕೇ ಹೊರತು ನೀವೇ ಆ ಕೆಲಸ ಮಾಡ್ತೀನಿ ಅಂತ ಹೋಗೋದ್ರಲ್ಲಿ ಅದು ಅಂತ ಭೂಷಣ ಅಲ್ಲ. ಯಾಕೆಂದ್ರೆ ಸರ್ಕಾರ ನಿಮ್ಗೆ ಒಂದು ಪ್ರಶ್ನೆ ಮಾಡುವಂತ, ಕೇಳುವಂತ, ಒಳ್ಳೆ ಕೆಲಸ, ಸಾಮಾಜಿಕ ಕೆಲಸ ಮಾಡುವ ಕಾರ್ಯಗಳನ್ನ ಮಾಡೋದಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿದೆ. ಅಧಿಕಾರವನ್ನ ಚಲಾಯಿಸಿ ನೀವು ಸಂಬಂಧಪಟ್ಟವ್ರ ಕೈಲಿ ಕೆಲಸ ಮಾಡಿಸ್ಬೇಕೇ ಹೊರತು ನೀವೇ ಅವರಾಗ ಹೋಗ್ಬಾರ್ದು ಅಂತ ನನ್ನ ಉದ್ದೇಶ. ನೀವು ಬರೀ ವ್ಯಕ್ತಿಯಾಗಿದ್ರೆ, ಸಾಮಾನ್ಯ ವ್ಯಕ್ತಿಯಾಗಿದ್ರೆ, ನೀವು ನಿಮ್ಮ ಒಂದು ಒಳ್ಳೆತನಕ್ಕೋ, ಒಂದು ಆದರ್ಶಕ್ಕೋ, ಮಾದರಿಗೋ, ನಿಮ್ಮ ಆತ್ಮಸಂತೋಷಕ್ಕೋ ಮಾಡಿದ್ರೆ ಸರಿ. ಆದ್ರೆ ಮುಂದೆ ಬರುವಂತವ್ರಿಗೆ, ಹಿಂದೆ ಇದ್ದ ಅಧ್ಯಕ್ಷರು ಕೆಲಸ ಮಾಡ್ತಿರ್ಲು ನಮ್ ಜೊತೆ, ಬಾ ನೀನುವೆ ಅಂತ ಕೇಳುವಂತ ಕಾಲ ಬಂದ್ಬಿಟ್ಟದು. ಅದರಿಂದ ನೀವು ಸಮರ್ಥವಾಗಿ ನಿಮ್ಮ ಅಧ್ಯಕ್ಷಗಿರಿಯನ್ನ ಚಲಾವಣೆ ಮಾಡಿ ಕೆಲಸ ತಗೋಬೇಕು, ಕೆಲಸ ಮಾಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ನೀವು ಹೋಗಿ ಮಾಡಿರೋ ತಪ್ಪು ಅಂತ ನಮ್ಮ ಭಾವನೆ ಅಲ್ಲ. ಆದ್ರೆ ಅದು ನಿಮ್ ದೊಡ್ಡತನ, ನಿಮ್ ಒಳ್ಳೆತನ ಒಪ್ಕೊಳ್ಳೋಣ. ನಿಮ್ ದೊಡ್ಡತನ, ಒಳ್ಳೆತನ, ಆ ಸರಳತನ ಅದು ಮೆಚ್ಚುವಂಥದ್ದೇ ಸಮಾಜ, ನಿಮ್ಮಂಥವ್ರು ಬೇಕು. ಆದ್ರೆ ಇದೇ ಮಾದರಿ ಆಗ್ಬಾರ್ದು. ನೀವು ನಿಮ್ಮ ಕೈ ಕೆಳಗಿರ್ತಕ್ಕಂಥ PDO ಆಗ್ಬೋದು ಅಥವಾ ಇತರೆ ನೌಕರ ವರ್ಗ ಇರ್ಬೋದು, ಅವ್ರ ಕಡೆಯಿಂದ ನೀವು ಕೆಲಸ ತೆಗಿಬೇಕು. ಅದು ಅಧ್ಯಕ್ಷನಾದಂಥವನು ಆ ಸಮರ್ಥತೆನ ತೋರಿಸ್ಬೇಕಾಗಿರುವಂಥದ್ದು ನನ್ನ ಪ್ರಶ್ನೆ ಅಷ್ಟೇ ಸರ್, ಇನ್ನೇನಿಲ್ಲ. ನೀವು ಮಾಡ್ತಾ ಇರೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಆ ಥರ ಮಾಡೋದು ಒಳ್ಳೇದಲ್ವೇ ಅಂತ ನನ್ನ ಭಾವನೆ.
ಸರ್, ನಾನು ಅದನ್ನು ಚಿಕ್ಕದ್ರಿಂದ ನನಗೆ ಒಂದು ಸಮಾಜ ಸೇವೆ ಮಾಡ್ಬೇಕು ಅಂತ ರೂಢಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ.
ಹ್ಮ್
ಆ ಸಮಾಜ ಸೇವೆಯಲ್ಲಿ ನಾನು ಬರೀ ಪದವಿನೇ ಮುಖ್ಯ ಅಲ್ಲ ನನಗೆ, ನಾವು ಮಾಡುವಂತ ಸೇವೆ ಮುಖ್ಯ.
ಹ್ಮ್ ಸರಿ
ಪದವಿನೇ ಮುಖ್ಯ. ಪದವಿಗೋಸ್ಕರ ನಾವು ಬಂದು ಕೂತಿಲ್ಲ ಇಲ್ಲಿ. ಜನರನ್ನು ಇಷ್ಟಪಟ್ಟಿರ್ತದೆ ಸೇವೆಗೋಸ್ಕರನೇ. ಪದವಿ ನಿಭಾಯಿಸ್ತೇನೆ ಅಂತ ಒಂದು ಆಡಳಿತದ ಒಂದು ಎಲ್ಲ ವೈಖರಿ ಗೊತ್ತಿದೆ ಅಂತೇಳಿ ಈ ಜಾಗದಲ್ಲಿ ಕೂರಿಸಿದ್ದಾರೆ. ನನ್ನ ಏನು ಸಹಪಾಠಿಗಳು 26 ಜನ ಸದಸ್ಯರು ಸಹ ನಾವು ಮಾಡ್ತಿರೋದಕ್ಕೆ ಸರಿ ಇಲ್ಲ ಅಂತ ಏನು ಯಾರೇನು ಹೇಳಿಲ್ಲ. ಈಗೆಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ, ಅವ್ರ ಜೊತೆನಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಸರಿ,
ಪಾಲ್ಗೊಳ್ತಾ ಇರೋದ್ರಿಂದ ನನಗೇನೋ ಬರೀ ಕುರ್ಚಿನೇ ಮುಖ್ಯ ಅಲ್ಲ, ನಾವು ಮಾಡುವಂತ ಸೇವೆಯಲ್ಲಿ ಗುರುತಿಸ್ಕೋಬೇಕು ಅಂತೇಳಿ ನಾವು ಈಗ ನೋಡಿ ಏನು ಬರಗಾಲದಲ್ಲಿ ನೀರು ಕೊಟ್ಟು, ಬರಗಾಲದಲ್ಲಿ ನೀರು ಕೊಡುವಂತ ಸಂದರ್ಭದಲ್ಲಿ ಎಲ್ಲ ಕಡೆಯಿಂದ ಮೆಚ್ಚುಗೆ ಬಂತು. ನಮ್ಮ ಸದಸ್ಯರು ಎಲ್ಲರೂ ಸಹ ಜೊತೆಗೆ ಸೇರಿದ್ರು. ನಾವು 10 ಗಂಟೆ 11 ಗಂಟೆ ಆದ್ರೂ ಸಹ ನನ್ನ ವಿರೋಧ ಪಕ್ಷದ ನಾಯಕರು ಇಲ್ಲಿದ್ದಾರೆ, ನನ್ನ ಸ್ನೇಹಿತರಾದಂಥ ರಮೇಶ್ ಅವರು ಮತ್ತು ಮಾಡ್ಕೊಳ್ಳಿ, ನನ್ನ ಸ್ನೇಹಿತರು ಸಾಗರರು ಮತ್ತು ಹಿರಿಯ ಸದಸ್ಯರುಗಳು ನಾಗೇಂದ್ರಣ್ಣವರು, ನಾಗೇಶಣ್ಣವರು ಮತ್ತು ನನ್ನ ಎಲ್ಲ ಕುಮಾರಣ್ಣ ಇಂಥ ಎಲ್ಲ ಗೌರವ ಹಿರಿಯ ಸದಸ್ಯರುಗಳು, ನೌಕರರುಗಳು ಬಹಳ ಉತ್ಸಾಹಕರಿದ್ದಾರೆ.
ಪರಿಚಯ ಮಾಡ್ಕೋತೀನಿ. ಹ್ಮ್
ನಾನು ಅಧ್ಯಕ್ಷರಾದ ಮೊದಲನೇ ದಿನದಿಂದ ಏನ್ ನೀರ್ಗಂಟಿಗಳಿದ್ದಾರೆ, ಆ ನೀರ್ಗಂಟಿಗಳ ಕೆಲಸನೂ ಸಹ ಅತ್ಯುತ್ತಮ ಮಾಡ್ತಾ ಇದ್ದಾರೆ. ನಾವು ಯಾಕೆಂದ್ರೆ ಅಧ್ಯಕ್ಷ ಯಾವ ಟೈಮಲ್ಲಿ ಬರ್ತಾರಪ್ಪ, ಸದಸ್ಯರನ್ನ ಜೊತೆಗೂಡಿ ಯಾವ ಸಂದರ್ಭದಲ್ಲಿ ಭೇಟಿ ಮಾಡ್ತಾರೋ, ನಾನು ಸರಿಯಾಗಿ ಕೆಲಸ ಮಾಡ್ಬೇಕು, ಕೆಲಸ ಮಾಡಿದವ್ರೆ ನಮ್ಮ ಹಿತಾಗ್ತಾರೆ ಅನ್ನೋ ಭಾವನೆ ಅವ್ರು ಬಂದ್ಬಿಟ್ಟಿದೆ.
ಹ್ಮ್ ಸರಿ ಸರ್.
ನನಗಾಗಲೇ ಮೂರು ಜನ ನೀರು ಗಂಟೆಗಳನ್ನ 3 ಜನ 6 ತಿಂಗಳು ಸಸ್ಪೆಂಡ್ ಸಹ ಮಾಡಿದ್ದೀನಿ. ಸರಿಯಾಗಿ ಕರ್ತವ್ಯ ನಿರ್ವಹಿಸ್ತಿಲ್ಲ,
ಯಾಕೆ ಕರ್ತವ್ಯ ನಿರ್ವಹಿಸ್ತಿಲ್ಲ?
ರಾಜಕಾರಣ ಮಾಡ್ತಿದ್ರು ಅವರು.
ಹ್ಮ್
ಅವ್ರು ಹೇಳಿದ್ದ ಒಂದು ಸಂದರ್ಭದಲ್ಲಿ ನಾವು ಕೇಳ್ಬೇಕಂತ ಒಂದು ಸಂದರ್ಭ ಮೂಡಿತ್ತು.
ಸರಿ ಸರ್.
ನನಗೆ ಅನುಭವ ಇತ್ತಲ್ಲ ಪಂಚಾಯತಿ ಅನುಭವ. ಹಾಗಾಗಿ ಎಲ್ಲಾ ಮೆಂಬರ್ಗಳನ್ನ ವಿಶ್ವಾಸ ತಗೊಂಡು, PDO ಸರ್ಕಾರ ಅಧಿಕಾರಿಗಳನ್ನ ವಿಶ್ವಾಸ ತಗೊಂಡು ಇಲ್ಲಿ ಮಾಡ್ಕೊಂಡು SD ಆಗ್ಬೋದು, ಕಂಪ್ಯೂಟರ್ ಆಪರೇಟರ್ ಆಗ್ಬೋದು, PDO ಆಗ್ಬೋದು, ಸೆಕ್ರೆಟರಿ ಅವ್ರು ಆಗ್ಬೋದು, ಬಿಲ್ ಕಲೆಕ್ಟರ್ ಆಗ್ಬೋದು, ಅಟೆಂಡರ್ ಆಗ್ಬೋದು, ಎಲ್ಲರನ್ನೂ ಸಹ ಅವ್ರು ಇವರು ಅನ್ನೋದೇನಿಲ್ಲ. ನನ್ನ ಕಚೇರಿ ಸಿಬ್ಬಂದಿ, ಆಡಳಿತ ವರ್ಗ, ರಾಜಕಾರಣ ವರ್ಗ ಎಲ್ಲರನ್ನು ಪಕ್ಷ ಭೇದ ಮರೆತು ಎಲ್ಲರೂ ವಿಶ್ವಾಸ ತಗೊಂಡು ಕೆಲಸ ಮಾಡಿದ್ರು. ಎಲ್ಲರಿಗೂ ಯಾರು ಏನು ನಮ್ಗೆ ಯಾಕಪ್ಪ ತೆಗೆದಿದ್ಯಾ ಅಂತ ಇಲ್ಲಿವರೆಗೂ ಯಾರು ಕ್ವಶನ್ ಮಾಡಿಲ್ಲ.
ಸರಿ ಸರ್, ಈಗ ನೀವು ಹೇಳಿದ್ರಲ್ಲ ಸರಿಯಾಗಿ ಕೆಲಸ ಮಾಡದೇ ಇರೋದಕ್ಕೆ ನೌಕರನ್ನ ಸಸ್ಪೆಂಡ್ ಮಾಡಿದ್ದೀವಿ ಅಂತ, ಆ ರೀತಿ ನೀವು ಅಧಿಕಾರ ಚಲಾವಣೆ ಜೊತೆಗೆ
ಅಧಿಕಾರ ನೀವು ಯಾರು ನೀವು ಕೇಳಿದ್ರಿ, ನೀವು ಆ ರೀತಿ ಸಸ್ಪೆಂಡ್ ಮಾಡಿ ನೌಕರರುಗಳ ಜೊತೆ ಕೆಲಸ ತಗೋಬೋದಿತ್ತು ಅಂತ ನಿಮ್ ಭಾವನೆ ಹೇಳಿದ್ರಿ.
ಅಲ್ಲ, ನಿಮಗೆ ಕೆಲಸ ತಗೊಳ್ಳೋದಕ್ಕೆ ಅಧಿಕಾರ ಇದೆ, ಕರ್ತವ್ಯ ಲೋಪ ಆದಾಗ ಅದ್ರ ಮೇಲೆ ಕ್ರಮ ತಗೊಳ್ಳೋಕೆ ನಿಮ್ಗಿದೆ, ಅದನ್ನ ಚಲಾವಣೆ ಮಾಡಿ ಮಾಡಿಸಿ ಅಂತ ಅಷ್ಟೇ ಹೇಳಿದ್ದು.
ಕೆಲಸ ಕ್ರಮ ತಗೊಂಡಿದೀವಿ. ಜೊತೆನಲ್ಲಿ ನಾನು ಜೊತೆಲಿದ್ರೆ ಇನ್ನು ಹೆಚ್ಚಿನ ಕೆಲಸ ಆಗುತ್ತೆ ಅಂತೇಳಿ ನಾನು ಮತ್ತು ನನ್ನ ಸಹಪಾಠಿಗಳು ಏನ್ gramapanchayath ಸದಸ್ಯರು ಮತ್ತು ಅಧ್ಯಕ್ಷ ಅಂದ್ರೆ ಬರೀ ಆರ್ಡರ್ ಮಾಡೋದೇ ಕೆಲಸ ಅಲ್ಲ, ನಮ್ಮ ಒಬ್ಬ ಗ್ರಾಮದ ಮುಖ್ಯಸ್ಥ
ಒಂದು ಪ್ರೋತ್ಸಾಹ. ಅಲ್ಲ, ಅವ್ರಿಗೆ ಒಂದು ಹುರುಪು ಉತ್ಸಾಹ ಕೊಡೋಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ಆ ಸೇವೆ ಮಾಡೋದಕ್ಕೆ ಅವ್ರಿಗೊಂದು ಹುಮ್ಮಸ್ ಬರ್ಲಿ, ಈ ತರನು ಮಾಡ್ಬೋದು ನಾವು ಸದಸ್ಯರುಗಳು ಅಧ್ಯಕ್ಷ ಆದವರು ಬರೀ ಕುರ್ಚಿ ಮೇಲೆ ಕುಳ್ಕೊಳ್ಳೋದೆ ಮುಖ್ಯ ಅಲ್ಲ, ಸೇವೆ ಮಾಡೋದೇ ಮುಖ್ಯ.
ಹಾ ಹಾ ಹಾ
ಜನಗಳ ಜೊತೆ ನಾವು ಹತ್ರ ಆಗ್ಬೇಕಲ್ಲ.
ನೀವು ಅಧಿಕಾರದ ಚಲಾವಣೆ ಜೊತೆಗೆ ಅವ್ರ ಜೊತೆನಲ್ಲಿ ನಾವು ಒಂದು ಅನ್ನೋ ರೀತಿ ಒಂದಾಗಿ ಎಲ್ಲರನ್ನ ಜೊತೆ ಕರ್ಕೊಂಡು ಸಮವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳ್ತಾ ಇದ್ದೀರಿ.
ಒಂದಾಗಿ ಎಲ್ಲರೂ ಕೆಲಸ ಮಾಡಿದಾಗ ಅವರು ಇನ್ನೂ ಉತ್ಸಾಹದಿಂದ ಕೆಲಸ ಮಾಡ್ತಾರೆ ಅನ್ನೋ ಒಂದು ಖುಷಿಯ ಭಾವನೆಯಿಂದ ನಾವೇನ್ ದಿನನಿತ್ಯ ಹೋದ್ರೇನೋ ನಾವೇ ಗುದ್ದಿಟ್ಬಿಡ್ತೀವಿ ಅಂತೆಲ್ಲ ಹೇಳುದು.
ಹ್ಮ್ ಹ್ಮ್
ಅವ್ರ ಜೊತೆ ಇರ್ತಿದ್ರೆ ನಾನು ಯಾವುದೋ ಕಷ್ಟ ಕಾಲದಲ್ಲಿ ಯಾವುದೋ ಸಂದರ್ಭದಲ್ಲಿ ನಾವು ಅವ್ರ ಜೊತೆ ಕೈ ಜೋಡಿಸಿದ್ದಾರೆ, ಓ ನಮ್ಮ ಅಧ್ಯಕ್ಷ ಹಿಂಗ್ ಕೆಲಸ ಮಾಡ್ತಾರಪ್ಪ, ನಮ್ಮ ಸದಸ್ಯರುಗಳು ಈ ತರ ಕೆಲಸ ಮಾಡ್ತಾರೆ ಅಂತ ಅವರು ಹೆಚ್ಚಿನ ಒಂದು ಆಸೆ ವಿಶ್ವಾಸ ನಮ್ಮಲ್ಲಿ ಬೆಳೀತದೆ. ನಮ್ಮ ಪಂಚಾಯತಿನ ಒಂದು ಒಳ್ಳೆ ಕಡೆ ತಗೊಂಡೋಗಕ್ಕೆ ಇವರೆಲ್ಲ ಸಪೋರ್ಟ್ ಮಾಡೋಕೆ ನಮ್ಗೇನೋ ನಮ್ಮ ಪಂಚಾಯತಿ ಒಳ್ಳೆ ಸಪೋರ್ಟ್.
ಸರ್ ಹೇಳಿ ಸರ್.
ಸರ್, ಹಿಂದೆ ನಾನು ಮೊದಲನೇ ಬಾರಿ gramapanchayath ಸದಸ್ಯನಾದಾಗಲೂ ಸಹ
ಜೋರಾಗಿ.
ನಮ್ಮೂರಿನ ಕಲ್ಯಾಣಿ ಬಹಳ ಮುಚ್ಚೋಗಿತ್ತು. ಆ ಒಂದು ಅಂತರ್ಜಲ ವೃದ್ಧಿಗೆ ನಮ್ಮ ಸರ್ಕಾರದ ವತಿಯಿಂದ ಅಧಿಕಾರಿ ವರ್ಗದವರು ಕಲ್ಯಾಣಿಗಳು ಯಾವ ಇದ್ರೆ ಪುನಶ್ಚೇತನ ಮಾಡಿಸ್ಬೋದು ಅಂತ ಹೇಳಿದ್ರು. ಆ ಒಂದು ಪುನಶ್ಚೇತನ ಮಾಡಿಸುವಾಗ ನಮ್ಮ ಕಲ್ಯಾಣಿ ಅವಾರ್ಡ್ ಅಂತ ಒಳ್ಳೆ ಹೆಸರು ಬಂತು. ನಾವು ಅದನ್ನ ಮಾಡಿದ್ವು.
ಹ್ಮ್
ಅದನ್ನ ಮಾಡಿದಾಗ ನಮ್ಗೆ ಪೇಪರ್ನಲ್ಲೆಲ್ಲ ಕೊಟ್ಟರು, ಅವಕಾಶ ಕೊಟ್ಟರು ಮತ್ತು ರಾಷ್ಟ್ರ ಮಟ್ಟದಲ್ಲಿ ನಮ್ಗೆ ಅವಾರ್ಡ್ ಎಲ್ಲ ಸಿಕ್ತು ನಮ್ಮ ನಮ್ಮ ಪಂಚಾಯತಿಗೆ.
ಹಾ ಪಂಚಾಯತಿಗೆ.
ನಮ್ಮ ಆಗ ಆಗಿದ್ದಂತ ಎಲ್ಲ ಅಧಿಕಾರಿಯವರಿಗೆ ಯಾವಾಗಲೇ ನಾನು ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಆಡಳಿತ ವರ್ಗ ಮತ್ತು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಎರಡೂ ಸಪೋರ್ಟ್ ಕೊಡೋದ್ರಿಂದ ನಾವು ಇಷ್ಟೆಲ್ಲ ಅಭಿವೃದ್ಧಿ ಮಾಡೋದಕ್ಕೆ ದಾರಿ ಆಗ್ತದೆ.
ಸಾಧ್ಯ.
ಇವರೆಲ್ಲ ಸಪೋರ್ಟ್ ಮಾಡೋದ್ರಿಂದ ಈ ಒಂದು ಕೆಲಸ ಮಾಡ್ಕೊಂಡು ನಾನು ಮುಂದೆ ಈಗಲೂ ಸಹ ಅಧ್ಯಕ್ಷ ಆದ್ರೂ ಸಹ ಅದನ್ನ ಮರ್ತಿ ನಾನು ಗ್ರಾಮದ ಸೇವಕ, ಏನು ಒಂದು ಗ್ರಾಮಕ್ಕೆ ಸೇವಕರಾಗಿದೆ, ಈಗ ನಾನು 3 ಗ್ರಾಮಕ್ಕೂ ನಾನು ಸೇವಕ ಅಂತೇಳಿ ಗ್ರಾಮದ ಅಧ್ಯಕ್ಷ ಅನ್ನೋದ ಮರ್ತಿ ನಾನು ಸೇವೆ ಮಾಡುವಂತ ಕೆಲಸ ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಸರಿ ಸರ್.
ಜೊತೆಯಲ್ಲಿ ನನಗೆ ಅಡ್ವರ್ಟೈಸ್ಮೆಂಟ್ಗಿಂತ ನಾವು ಮಾಡೋ ವೃತ್ತಿ ಗುರುತಿಸ್ಬೇಕು ಹೊರತು ಅನ್ನೋದು ಬರೀ ಅಡ್ವರ್ಟೈಸ್ಮೆಂಟ್ ನಾವು ಇರಬಾರ್ದು ಅನ್ನೋದು ನನ್ನ ಭಾವನೆ ಸರ್.
ಅಲ್ಲ, ಈಗ ಇವರೆಲ್ಲ ಯಾತಕ್ ಬರ್ತಾರೆ ಪತ್ರಿಕೆಲ್ಲ ಹಾಕೋದು ಮತ್ತೊಂದು ವಿಚಾರಗಳೆಲ್ಲ ಯಾವಾಗ ನೀವು ಜನ ಗಮನಿಸುವಂತ
ಹೌದು,
ಮಾದರಿಯಾದ ಕೆಲಸಗಳು ಮಾಡಿದಾಗ ಮಾತ್ರ ನಾಲ್ಕು ಜನಕ್ಕೆ ಗೊತ್ತಾಗ್ಲಿ, ಪ್ರೇರಣೆ ಆಗ್ಲಿ ಅಂತ ಬಂದು ಮಾಡೋದು.
thank you sir, thank you
ಆದ್ರಿಂದ ನಿಮ್ದು ಉತ್ತಮವಾದ ಕಾರ್ಯ ಆಗಿರೋದಕ್ಕೆ ಕೂಡ ನಾವು ಇದನ್ನ ನಾಲ್ಕು ಜನಕ್ಕೆ ತಿಳಿಲಿ ಅಂತ ಪ್ರಸಾರ ಮಾಡೋದು.
sir.
ತಾವು ಯಾವ ಪಕ್ಷದಿಂದ ಆಯ್ಕೆ ಆಗಿರೋದು?
ಸರ್, ನಾನು ಮೂಲತಃ ರಮೇಶ್ ಬಾಬು ಪೊಲೀಸವರ ಕಾಂಗ್ರೆಸ್ ಪಕ್ಷದಿಂದ ನಾನು ಆಯ್ಕೆ ಆಗಿದ್ದೀನಿ.
ಕೆಲವು ಕಡೆ
ಬೆಂಬಲ ರಮೇಶ್ ಬಂಡೀಸ್ ಅವರು ಕಾಂಗ್ರೆಸ್ ಪಕ್ಷದವರು, ಅವ್ರ ಬೆಂಬಲದಿಂದ ನಾನು ಆಯ್ಕೆ ಆಗಿದ್ದೀನಿ.
ನಾವು ಅಧ್ಯಕ್ಷರುಗಳನ್ನ ಪಂಚಾಯತಿಗಳನ್ನ ಗಮನಿಸ್ತಾ ಇದ್ದೀವಿ. ಕೆಲವು ಕಡೆ ನಾವು ಈ ಪಕ್ಷದಿಂದ ಆಯ್ಕೆ ಆಗಿದ್ದೀವಿ, ಆ ಪಕ್ಷದ ಜನಗಳಿಗೆ ನಾನು ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಭಾವನೆ ಇದೆ. ಈ ವಿಚಾರವಾಗಿ ನೀವೇನ್ ಹೇಳ್ತೀರಿ ಸರ್?
ಸರ್, ನನಗೆ ಆಯ್ಕೆ ನಾನು ಚಿಕ್ಕದ್ರಿಂದ ಆಯ್ಕೆ ಆದಾಗ, ಮೊದಲನೇ ಸಲಿಂದ ಆಯ್ಕೆ ಆದಾಗಲೂ ಸಹ ರಮೇಶ್ ಬಾಬು ಬಂಡೀಸ್ ಅವರು ನನ್ನ ಗಮನಕ್ಕೆ ತಂದಿರೋದು, ಪಕ್ಷ ಭೇದ ಮರೆತು ಕೆಲಸ ಮಾಡಪ್ಪ ನೀನು, ಯಾವುದೇ ರೀತಿ ಪಕ್ಷ ಇಟ್ಕೋಬೇಡ, ನೀನು ಗ್ರಾಮ ಮಟ್ಟದಲ್ಲಿ ಅಂದಾಗ ರಾಜಕಾರಣ ಮಾಡ್ಕೋಬೇಡ, ಪಕ್ಷ ಭೇದ ಮರೆತು ಕೆಲಸ ಮಾಡೋದು. ನಾನು ಒಂದು ಕ್ಯಾಲೆಂಡರ್ಗಳು ಬಂದಾಗ ಕೊಡೋದ್ರು ಪ್ರತಿ ಮನೆಗೆ ನಾನೇ ಹೋಗಿ ಕೊಡ್ತಿದ್ದೆ. ಯಾಕೆ ರಾಜಕಾರಣ ಮಾಡ್ಬಿಡ್ತಾರೆ ಬೇರೆಯವ್ರು ಹೋದ್ರೆ, ನಾನೇ ಅವ್ರ ಪ್ರತಿ ಮನೆಗೂ ಸಹ ಕೊಡ್ಬೋದು. ಯಾವುದೇ ಸವಲತ್ತು ಬಂದ್ರೆ ಈಗ ಶೌಚಾಲಯಗಳು ಕಟ್ಟಿಸ್ತೇವೆ ನಾವು ಪಂಚಾಯತಿ ವತಿಯಿಂದ, ಪ್ರತಿ ಮನೆಗೆ ಎಲ್ಲೆಲ್ಲಿಲ್ಲ ಗುರುತಿಸಿ ಪಕ್ಷ ಭೇದ ಮರೆತು ಕಟ್ಟಿಸ್ತೀವಿ.
ಶೌಚಾಲಯಗಳಾಗ್ಬೋದು, ಮತ್ತೆ ಪಂಚಾಯಿತಿಗಳಿಂದ ಕೊಡುವಂತ ಮನೆಗಳಿರ್ಬೋದು, ವಸತಿ ಸೌಕರ್ಯಗಳದ್ದು, ಮತ್ತೆ ಇತರೆ ಬೆನಿಫಿಟ್ಗಳು ಸರ್ಕಾರಿ ಯೋಜನೆಯಿಂದ ಬಂದಾಗ ಅದೆಲ್ಲವನ್ನು ನೀವು ಪಕ್ಷಭೇದ ಮರೆತು ಅರ್ಹರನ್ನೇ ಆಯ್ಕೆ ಮಾಡಿ ಮಾಡ್ತಾ ಇದ್ದೀರಾ ಸರ್?
ಯಾವುದೇ ಅನುದಾನ ಆಗುತ್ತೆ ಮನೆಗಳಾಗುತ್ತೆ ಸರ್. ಸರ್ಕಾರಿ ಯೋಜನೆಗಳು ಯಾವುದೇ ಬಂದ್ರು ಸಹ ಮರೆತು ಕೆಲಸ ಮಾಡ್ತಾ ಇದ್ದೀವಿ. ಹೌದು ಸರ್, ಪಕ್ಷ ಭೇದ ಮರೆತು ಎಲ್ಲಾ ಮೆಂಬರ್ಗಳನ್ನ ವಿಶ್ವಾಸ ತಗೊಂಡು
ಯಾಕೆಂದ್ರೆ ಯಾತಕ್ಕಾಗಿ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಕೆಲವು ಕಡೆ ನಾನು ಈ ಪಕ್ಷದಿಂದ ಗೆದ್ದಿದ್ದೀನಿ, ಜಾಸ್ತಿ ಅವ್ರಿಗೆ ನಾನು ಮಾಡ್ಬೇಕು ಅನ್ನೋ ಭಾವನೆ ಇಟ್ಕೊಂಡಿರ್ತಾರೆ.
ಸರ್. ಈಗಾಗಲೇ ನಮ್ಮಲ್ಲಿ ಎಲ್ಲಾ ಗೌರವಾನ್ವಿತ ಸದಸ್ಯರು ಆ ವಿಶ್ವಾಸದಲ್ಲಿ ಎಲ್ಲರನ್ನೂ ವಿಶ್ವಾಸ ತಗೊಂಡು ಆಯ್ಕೆ ಮಾಡ್ತಾ ಇದ್ವಿ.
ಅದಕ್ಕೋಸ್ಕರ ಈ ಪ್ರಶ್ನೆ ಕೇಳಿದೆ. ಹ್ಮ್
26 ಜನ ಒಗ್ಗೂಡಿ ಒಂದು ಸಭೆ ಮಾಡಿ ಎಲ್ಲರಿಗೂ ಸಹ ಗಮನ ತಂದು ಯಾರು ಹರಿಹರಿದ್ದಾರೆ ಅವರು ಕೊಡ್ಕೊಂಡು ಯಾವುದೇ ಫಲಾನುಭವಿ ಯಾವುದೇ ಕೆಲಸ ಕಾಮಗಾರಿಗಳಾಗೋದು ಎಲ್ಲರನ್ನೂ ವಿಶ್ವಾಸ ತಗೊಂಡು ಅವ್ರ ಗಮನಕ್ಕೆ ತಂದು ಕೆಲಸ ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಮತ್ತೆ ಈ ಪಂಚಾಯತಿಲಿ ಖಾತೆ ವಗೈರೆ ಮತ್ತೊಂದು ಮಗದೊಂದು ರೆಸಲ್ಯೂಷನ್ ಮಾಡುವಾಗ ಈಗ ಚಿಕ್ಕ ಪುಟ್ಟ ಗ್ರಾಮಗಳಲ್ಲಿ ತೊಂದರೆಗಳಿರ್ತವೆ ನೋಡಿ, ಅಳತೆ ವಿಚಾರ ಇರ್ಬೋದು, ಖಾತೆ ವಿಚಾರ ಇರ್ಬೋದು, ಈಗೆಲ್ಲ ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದಾಗ್ಲೂ ಪಕ್ಷಭೇದ ಮರೆತು ಸ್ಪಂದಿಸ್ತಾ ಇದ್ದೀರಿ.
ಅದಕ್ಕೆ ಎಲ್ಲರ ಸಪೋರ್ಟ್ ಇದೆ ಸರ್. ಈಗ ಅಲ್ಲೇ ಪಕ್ಷ ಭೇದ ಮಾಡ್ತಾ ಕೆಲಸ ಮಾಡ್ತಾ ಇದೀವಿ ಅನ್ನೋದಕ್ಕೆ ನನ್ನ ಎಲ್ಲ ಸಹಪಾಠಿಗಳು ಸಹ ಕೆಲಸ ಅದರಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ.
ಹ್ಮ್
ಯಾಕೆ ನಾವು ಅಧಿಕಾರಿಗಳನ್ನ ಕಳಿಸಿರ್ತೀವಿ ಯಾವುದೋ ಒಂದು ಅಳತೆಗೆ, ಅದು ಯಾವುದೋ ಒಂದು ಸಮಸ್ಯೆ ಆಗ್ತು, ಆಗ ಪಕ್ಷ ಭೇದ ಮರೆತು ಆ ವಾರ್ಡ್ ಯಾರು ಎಲ್ಲಿ ಹೋಗ್ತೀವಿ ಆ ವಾರ್ಡ್ ಸದಸ್ಯರನ್ನು ಮತ್ತು ಅಲ್ಲಿರುವಂಥ ಗ್ರಾಮಸ್ಥರು ಯಾರು ಮುಖಂಡಿದ್ರೆ ಅವರು ವಿಶ್ವಾಸ ತಗೊಂಡು ನಾನು ಕೆಲಸ ಮಾಡಿ ಬರುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಸರ್.
ಸರಿ ಸರ್. ಸರಿ ಸರ್, ನೀವು ಈಗ ಮಾಡ್ತಾ ಇರುವಂಥ ಕೆಲಸ ಆದರ್ಶಪ್ರಾಯವಾದಂಥದ್ದು.
ಹಾ
ಇದನ್ನ ಮೆಚ್ಕೊಂಡೆ ನಾನು ಕೂಡ ಇಂಥವ್ರು ಸಮಾಜಕ್ಕೆ ಎಕ್ಸ್ಪೋಸ್ ಆಗಬೇಕು, ಹೊರಗಡೆ ಜನಕ್ಕೆ ಕಾಣಿಸ್ಕೋಬೇಕು, ಇದು ನಾಲ್ಕು ಜನಕ್ಕೆ ಸ್ಫೂರ್ತಿ ಆಗಬೇಕು ಅನ್ನೋ ಒಂದೇ ಒಂದು ಹಿತದೃಷ್ಟಿಯಿಂದ ನಾನು ಸಾಮಾಜಿಕ ಕಾಳಜಿಯಿಂದ ಬಂದಿರುವಂಥದ್ದು ಸರ್. ನಿಮ್ಮ ವಿಚಾರ ಮೆಚ್ಚುವಂಥದ್ದೇ. ಧನ್ಯವಾದಗಳು. ತಮ್ಮ ಕೆಲಸವನ್ನು ಹೀಗೆ ಮುಂದುವರ್ಸ್ಕೊಂಡೋಗಿ ಸರ್. ಆಮೇಲೆ ತಮ್ಮ ಸಹೋದ್ಯೋಗಿಗಳನ್ನ ಪರಿಚಯ ಮಾಡಿಕೊಡಿ ಸರ್.
ಸರ್, ಇವರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂತ ಸಾಗರ್ ಅವರು ಅಂತೇಳಿ ಇದೇ ಮೊದಲನೇ ಬಾರಿಗೆ ಆಯ್ಕೆ ಆಗಿದ್ದಾರೆ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಅಧ್ಯಕ್ಷರ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ಅಧ್ಯಕ್ಷರು ಇಲ್ಲಿನ ಎಲ್ಲ ಕೆಲಸಗಳಾಗಿರ್ಬೋದು, ಎಲ್ಲ ಕಾಮಗಾರಿಗಳಾಗಿರ್ಬೋದು, ಪ್ರತಿಯೊಂದು ಗ್ರಾಮ ಪಂಚಾಯತಿಲಿ, ಪ್ರತಿ ನಮ್ಮ ಗ್ರಾಮ ಪಂಚಾಯತಿಲಿ ಯಾವುದೇ ಥರ ಕೆಲಸ ಆಗಿರ್ಬೋದು ಎಲ್ಲಾನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ.
ಜ್ವರ ಮಾತಾಡಿ ಸರ್. ಹ್ಮ್
ನಮ್ಮೆಲ್ಲ 26 ಜನ ಸರ್ವ ಸದಸ್ಯರನ್ನು ಒಗ್ಗೂಡಿಸಿ
ಒಟ್ಟಿನಲ್ಲಿ ಪಕ್ಷ ಭೇದವಾಗಿ ಮರ್ತೆ.
ರಾಣಿ ಭವನಿ
ಎಲ್ಲ ಪಕ್ಷ ಭೇದ ಮರೆತು ಯಾವುದೇ ಇರ್ಬೋದು, ಯಾವ
ಹ್ಮ್
ಇವರ ST
ಪಕ್ಷನೂ ಇಲ್ಲ ನಮ್ಮಲ್ಲಿ, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದೀವಿ.
ಹ್ಮ್ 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 ಸರಿ ಸರ್, ಸರಿ ಸರಿ ಸರ್.
ಯಾವುದೇ ತೊಂದರೆಗಳು ಆಗಿಲ್ಲ, ಇದುವರೆಗೂ ಎಲ್ಲ ನಡೆಸ್ಕೊಂಡು ಬಂದಿದ್ದೀವಿ. ಯಾವುದೇ ಥರ ಪ್ರಾಬ್ಲಮು ಇಲ್ಲ.
ಸರ್ ಮತ್ತೊಬ್ಬರು ರಮೇಶ್ ಅಂತವರು ಸರ್, ಸದಸ್ಯರು, ಪಂಚಾಯತಿ ಸದಸ್ಯರು.
ಸರ್ ರಮೇಶ್ ಅಂತೇಳಿ ಸ್ನೇಹಿತರು, ಹೊಸಬ್ರು ಈಗ ಮೊದಲನೇ ಪಂಚಾಯತ್ ಸದಸ್ಯ ಈಗ ಹೊಸ ಬಾರಿ ಆಯ್ಕೆ ಆಗಿದೆ.
ಹೌದಾ ಸರ್? ನಮಸ್ಕಾರ.
ನಮಸ್ಕಾರ.
ನಿಮ್ಮ ಅಧ್ಯಕ್ಷರ ಬಗ್ಗೆ ಏನ್ ಹೇಳ್ತೀರಿ ಸರ್? ಇತ್ತೀಚೆಗೆ ಮೊನ್ನೆ ಪೇಪರಲ್ಲಿ ಬಂದಿತ್ತು, ಆ ವಿಚಾರವಾಗಿ ಬಂದೆ. ಅದು ಸತ್ಯವೋ ಸುಳ್ಳೋ, ನಿಜವಾಗಿದ್ರೆ ನಾಲ್ಕು ಜನಕ್ಕೆ ಗೊತ್ತಾಗ್ಲಿ ಅನ್ನೋ ದೃಷ್ಟಿಯಿಂದ ಬಂದೆ. ಏನ್ ಹೇಳ್ತೀರಿ ಸರ್, ತಮ್ಮ ಅಭಿಪ್ರಾಯ ಏನು?
ನಾವು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದ ಮುಂಚೆ ನಾವು ಅವರು ಸ್ನೇಹಿತರು, ಆತ್ಮೀಯ ಸ್ನೇಹಿತರು.
ಹಾ.
ಈಗ ಅವರು ರಮೇಶ್ ಬಾಬು ಬಿಳಿಸಿದೇಗೌಡರ ಬೆಂಬಲಿತ ಅಧ್ಯಕ್ಷರಾಗಿ ಅವರಾಗಿದ್ದಾರೆ.
ಹ್ಮ್.
ನಾವು ರವೀಂದ್ರ ಶ್ರೀಕಂಠ ಅವರ ಬೆಂಬಲಿತರಾಗಿ ನಾವು ಸದಸ್ಯರಾಗಿದ್ದೀವಿ.
ಓ, ನೀವು ದಳದವರು, ಅವ್ರು ಕಾಂಗ್ರೆಸ್ನವರು.
ಹಾಗಾಗಿ ನಾವು 13 13 ಇಲ್ಲಿ ಇದರ
ಹಾ
ಇಲ್ಲ ಹೇಳು.
ಸಮಬಲ 26 ಜನ ಗ್ರಾಮ
ಹಾ, ಸದಸ್ಯರು.
ಆಯ್ತಾ?
ಸದಸ್ಯರಲ್ಲಿ 13 ಜನ 13 ಜನ ಇದೆ.
ಹ್ಮ್.
ಕಳೆದ ಒಂದು ಇದು ಬೋರ್ಡ್ ನಮಗ್ ಸಿಕ್ಕಿತ್ತು.
ಸರಿ ಸರಿ ಸರ್.
ಒಬ್ರು ನಮ್ಗೆ ಒಂದು ಸಹಾಯ ಮಾಡಿದ್ದಾಗಿ ನಮಗ್ ಸಿಕ್ಕಿತ್ತು. ಈಗ ಅವ್ರಿಗೆ 3 ಜನ ಸಹಾಯ ಮಾಡಿ ಈಗ ಅವ್ರಿಗೆ ಬೋರ್ಡ್ ಸಿಕ್ಕಿದೆ.
ಹ್ಮ್ ಹ್ಮ್.
ಈಗ ಅವರು ಮೂರನೇ ಬಾರಿ ಗೆದ್ದು ಒಂದು gramapanchayath ಸದಸ್ಯರಾಗಿ ಒಂದು ಅಧ್ಯಕ್ಷರಾಗಿದ್ದಾರೆ.
ಪಟ್ನ ಕಟ್ಸ್ಬಿಡು, ಪಟ್ನ ಕೊಡ್ತಾರೆ.
ಅವ್ರಿಗೆ ಎಲ್ಲ ತಿಳುವಳಿಕೆ ಇತ್ತು. ಹಾಗಾಗಿ ಇವತ್ತು
ಅಲ್ಲ, ಅದ ಸರ್, ನಾನು ಅದೆಲ್ಲ ಮುಖ್ಯ ನನಗೆ. ನನ್ನ ಉದ್ದೇಶ ಏನು, ಈಗ ನಿಮ್ಮ ಅಧ್ಯಕ್ಷರು ಪಕ್ಷಭೇದ ಮರೆತು ಸಹಾಯ ಕೆಲಸ ಕಾರ್ಯಗಳನ್ನ ಜನಸಾಮಾನ್ಯರಿಗೆ ಮಾಡಿಕೊಡ್ತಾ ಇದ್ದಾರಾ ಅಂತ ಅಷ್ಟೆ.
ಸರ್ ಇಲ್ಲಿ ನಮ್ಮ 26 ಜನ gramapanchayath ಸದಸ್ಯರು ಕೂಡ ಎಲ್ಲೋ ಒಬ್ರು ಇಬ್ರು ಅದು ಗೊತ್ತಿಲ್ಲ ಸರಿಯಾಗಿ, ಆದ್ರೆ ನಾವೆಲ್ಲ ಕೂಡ ಗೆಲ್ಲುವಾಗ ಮಾತ್ರ ನಾವು ಅವ್ರ ಬೆಂಬಲಿತ ಇವ್ರ ಬೆಂಬಲಿತ ಅಂತ
ಹ್ಮ್. ಹಾ ಹಾ.
ಈಗ ಯಾವಾಗ ಹೇಳವ್ರೆ?
ಇಲ್ಲಿ ಗೆದ್ದು ಬಂದ ನಂತರ ನಾವು ಸರ್ವಸಾಮಾನ್ಯವಾಗಿ ಅರಕೆರೆ ಪಂಚಾಯತಿ ಏನು
ಹ್ಮ್
ನೋಡು, ಈಗ 14 ಆದ್ರೆ ನಾಳೆ
ಇನ್ಕ್ಲೂಡ್ ಏನಿದೆ ಎಲ್ಲರೂ
ಹ್ಮ್
4 ಬಂದು
ನಮ್ಮವರೇ.
ಸರಿ ಸರಿ ಸರ್.
ಗೆಲ್ಲು ಗಂಟ ಮಾತ್ರ ನಾವು ಆ ಪಕ್ಷ ಈ ಪಕ್ಷ ಅದು ಇದು.
ಮಾಡಿಸ್ಕೊಂಡು ನೀವು ಬಂದಾಗ ನೀನು
ನಾವು ಗೆದ್ದ ನಂತರ ನಮ್ಮ ಅವಧಿ ಒಳಗಡೆ ಏನು ನಮ್ಮ ಕೈಲಿ ಏನ್ ಸಾಧ್ಯತೆ ಇರುತ್ತೆ ಅದನ್ನ ನಾವು ಮಾಡ್ಬೇಕು,
ಸರಿ.
ಸವಿತಾ ಮೇಡಮ್ ನಂಬರ್ ಕೊಡ್ತೀನಿ,
ಮಾಡ್ತಾ ಇದೀವಿ. ಅವರು ಕೂಡ ಅಷ್ಟೇನೆ,
ಹಾಂ
ಮಾತಾಡ್ತೀಯಾ? ನನ್ನ ಫೋನ್ ಮಾಡ್ಕೊಟ್ಟು ಅಂತ
ಪಕ್ಷಾತೀತವಾಗಿ ಯಾರೇ ಆಗಿರ್ಲಿ,
ಹಾಂ
ಹೇಳು.
ಏನೋ ಕೇಳಿದ್ರೆ ಏನೋ ಪಂಚಾಯತಿ ಕಡೆಯಿಂದ ಏನ್ ಆಗ್ಬೋದು, ನಮ್ ಕಡೆಯಿಂದ ಏನ್ ಮಾಡ್ಬೋದು ಅದನ್ನ ನಮ್ ಕೈಯಿಂದ ಮಾಡ್ಕೊಡ್ತಾ ಇದ್ವಿ.
ಬೇಕಾದ್ರೆ ನಾನು ಮಾತಾಡೋಣ, ಇಲ್ಲೇ ಆ ಥರ ಕೇಳೋಣ. ಡೆಲಿವರಿಗೆ ಏನಾದ್ರು ಕೊಡ್ತಾರ ಅರಕೆರೆಯಲ್ಲಿ.
ಅವರು ಕೂಡ ಅದಕ್ಕೆ ಸಹಕಾರ ಕೊಡ್ತಾ ಇದಾರೆ, ನಾವು ಅವ್ರಿಗೆ ಸಹಕಾರ ಕೊಡ್ತಾ ಇದ್ವಿ. ಒಂದು ಒಳ್ಳೆ ರೀತಿಯಲ್ಲಿ ಒಂದು ಅರಕೆರೆ ಪಂಚಾಯತಿ ನಡ್ಕೊಂಡು ಹೋಗ್ತಾ ಇದೆ.
ನಡ್ಕೊಂಡು ಹೋಗ್ತಾ ಇದೆ. ಓಕೆ ಸರ್, ಧನ್ಯವಾದಗಳು ಸರ್.
ಕಾಯ್ಬೇಕು.
ಇದೊಂದು ರೀತಿ ಮಾದರಿ ಪಂಚಾಯತಿ ಅನ್ನೋ ರೀತಿ. ನಮಸ್ತೆ,
ಸರ್ ನಮಸ್ತೆ
ತಾವು ಅರಕೆರೆ ಗ್ರಾಮದವರ?
ಸರ್, ಅರಕೆರೆ ಗ್ರಾಮದ ಸರ್.
ನಿಮ್ಮ ಅಧ್ಯಕ್ಷರ ಬಗ್ಗೆ ಏನು ಹೇಳ್ತೀರಿ? ಈಗ ಪತ್ರಿಕೆಯಲ್ಲಿ ಪಕ್ಷಾತೀತವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಮತ್ತೆ ಆದರ್ಶಪ್ರಾಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲಸಗಾರರು ಇಲ್ಲದೆ ಹೋದ್ರೆ ನಾವು ಅಧ್ಯಕ್ಷರು ಅನ್ನೋದು ಮರೆತು ಕೆಲಸ ಮಾಡ್ತಾರೆ, ಅವ್ರ ಜೊತೆ ಒಂದಾಗಿ ಅಂತೆಲ್ಲ ಬಂದಿತ್ತು. ಇದ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ನಿಜ ಸರ್, ಈಗ ಇವರು ಅಧ್ಯಕ್ಷರಾಗಿ ಸರ್ ಇನ್ನು 9 ತಿಂಗಳಾಯ್ತಾ ಇದೆ.
ಹ್ಮ್
ಅವಾಗಿಂದ ಸರ್ ಈಗ ಬೇಸಿಗೆಲೆಲ್ಲ ತುಂಬಾ ಸಮಸ್ಯೆಗಳಿತ್ತು ನೀರಿಗೆ. ಈ ಪ್ರತಿ ವರ್ಷನೂ ಸಿಕ್ಕಾಪಟ್ಟೆ ಸಮಸ್ಯೆಗಳಿತ್ತು ನಮ್ಮ ಅರಕೆರೆ ಗ್ರಾಮದಲ್ಲಿ. ಹಂಗಾಗಿ ಈ ಸಲ ಎಂಥ ಬೇಸಿಗೆಲುವೆ ನೀರು ಯಾವುದೇ ಥರದ ತೊಂದರೆ ಇಲ್ದಂಗೆ ಇಲ್ಲಿವರೆಗೂ ಕೆಲಸ ಮಾಡ್ಕೊಟ್ಟವ್ರೆ. ಜೊತೆಗೆ ಯಾವುದೇ ಅರಕೆರೆ ಒಳಗಡೆ ಈ ಬ್ಲಾಕು ಆ ಬ್ಲಾಕ್ ಅವರು ಇವರು ಅವರು ಯಾವುದೇ ಭೇದ ಭಾವ ಇಲ್ದೇನೆ ಯಾವುದೇ ಒಬ್ಬ ಸಾರ್ವಜನಿಕ ಬಂದ್ರು ಅವ್ರಿಗೆ ಸ್ಪಂದಿಸಿ ಅವ್ರ ಕೆಲಸ ಕಾರ್ಯಗಳನ್ನೇ ಅವಾಗಲೇ ಏನಾಗ್ಬೇಕಪ್ಪ ಎತ್ತಾಗ್ಬೇಕಪ್ಪ ಅಂತ ಕೇಳಿ ಅವ್ರಿಗೆ ಅಲ್ಲಲ್ಲೇ ಬಗೆಹರಿಸ್ಕೊಡ್ತಾರೆ. ಯಾವುದೇ ರಾಜಕೀಯ ಭೇದ ಭಾವ ಮಾಡಲ್ಲ ಇವ್ರು, ಈ ಪಕ್ಷದವ್ರು ಆ ಪಕ್ಷ ರಾಜಕೀಯನೇ ಮಾಡಲ್ಲ ಇವರು. ಯಾವುದೇ ಸಾರ್ವಜನಿಕರು ಬಂದ್ರು ಅವ್ರ ಕೆಲಸಗಳೆಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಡ್ತಾರೆ. ಆಮೇಲೆ ಇವರು ಅಧ್ಯಕ್ಷ ಆದ ಯಾವುದೇ ತರದ್ದು ವಿರೋಧ ಪಕ್ಷದವರೇ ಆಗ್ಲಿರ್ಬೋದು, ಆಡಳಿತ ಪಕ್ಷದವ್ರದ್ದಾಗ್ಬೋದು, ಯಾರ್ದು ವಿರೋಧ ಇಲ್ಲ. ಎಲ್ರನ್ನೂ ಒಂದ್ಗೂಡಿಸಿ ಎಲ್ರನ್ನೂ ಒಟ್ಟುಗೂಡಿಸ್ಕೊಂಡು ಮಾಡ್ಕೊಂಡು ಹೋಗ್ತಿದ್ದಾರೆ ಸರ್. ಯಾವುದೇ ತರದ್ದು ಇವ್ರ ಬಗ್ಗೆ ಭಿನ್ನಾಭಿಪ್ರಾಯ ಇಲ್ಲ, ಯಾವುದೇ ತರದ ಒಂದು ಕೆಟ್ಟ ನಡವಳಿಕೆ ಇಲ್ಲ, ಯಾವುದೇ ತರದ್ದು ಒಂದು ಇವರಿಂದ ಯಾವ ಸಾರ್ವಜನಿಕರಾಗಿರ್ಬೋದು ಯಾವುದೇ ತರದ್ದು ಒಂದು ಭಿನ್ನಾಭಿಮತ ಇಲ್ದಂಗೆ ಸರ್ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾರೆ ಸರ್.
ಸರಿ, ಯಾವ ಆಪಾದನೆಗಳು ಇಲ್ಲ. ಹ್ಮ್ ಸರಿ ಸರಿ, ಧನ್ಯವಾದಗಳು ಸರ್.
Okay sir.